ನಿವೃತ್ತರಾದ ನೌಕರರಿಗೆ 7ನೇ ವೇತನದ ಆಯೋಗದ ಅನುಸಾರ ನಿವೃತ್ತಿ ಆರ್ಥಿಕ ಸೌಲಭ್ಯ ನೀಡಿ ಶಂಕರ್ ಹೂಗಾರ ಹೇಳಿಕೆ. ಹೌದು, ಇಂದು ಗದಗ ಜಿಲ್ಲಾ ಪತ್ರಿಕಾ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 1-7-2022ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ 7ನೇ ವೇತನದ ಆಯೋಗದ ಅನುಸಾರ ನಿವೃತ್ತಿ ಹೊಂದಿದ ನೌಕರರಿಗೆ ನಿವೃತ್ತಿ ಆರ್ಥಿಕ ವಂಚಿತರಾಗಿ 6ನೇ ವೇತನ ಸೌಲಭ್ಯ ನೀಡಲಾಗಿದೆ. ರಾಜ್ಯದಾದ್ಯಂತ ಸುಮಾರು 18,000 ಜನ ನಿವೃತ್ತ ನೌಕರರಿದ್ದು, ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಬೇಕು. ನಾಳೆ ದಿನಾಂಕ 1-10-2024ರಂದು ವಿಶ್ವ ಹಿರಿಯ ನಾಗರಿಕರ ದಿನ ಇರುವುದರಿಂದ ಗದಗ ಜಿಲ್ಲಾ ಆಡಳಿತ ಭವನದ ಎದುರು ಕಪ್ಪು ಪಟ್ಟಿ ಧರಿಸಿ ಸರ್ಕಾರದ ವಿರುದ್ಧ ಒಂದು ದಿನದ ಧರಣಿ ಸತ್ಯಾಗ್ರಹ ಮಾಡುತ್ತೇವೆ. ಜಿಲ್ಲಾಧಿಕಾರಿಗಳ ಮೂಲಕ ಮತ್ತೊಮ್ಮೆ ಹಕ್ಕೊತ್ತಾಯದ ಮನವಿಯನ್ನ ರಾಜ್ಯದ ನಿವೃತ್ತ ನೌಕರರು ಈ ಮೂಲಕ ತಮಗೆ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ, NKST4 news, Gadag.
ಅಧಿಕಾರಿಗಳನ್ನು ನಾವು ಅಭಿನಂದಿಸಬೇಕು. ಯಾಕಂದ್ರೆ ಎಷ್ಟೇ ತೊಂದರೆ ಇದ್ರೂ ಕೂಡ ವೇತನ ಆಯೋಗ ನೀಡಿರ್ತಕ್ಕಂಥ ಶಿಫಾರಸುಗಳನ್ನ ಚಾಚೂ ತಪ್ಪದೆ ಒಂದು ಅಕ್ಷರವನ್ನು ಒಂದು ಅಂಕಿಯನ್ನು ಕಡಿಮೆ ಮಾಡಲಾರ್ದಂಗ ಎಲ್ಲವನ್ನೂ ನಮ್ಗೆ ಕೊಟ್ಟಿದ್ದಾರೆ. ಆದ್ರೆ ಅದನ್ನು ಅನ್ವಯಿಸ್ತಕ್ಕಂಥ ದಿನಾಂಕದಲ್ಲಿ ಮಾತ್ರ ವ್ಯತ್ಯಾಸ ಆಗಿದೆ. ಹೀಗಾಗಿ ನಾವು 1/7/22ರಿಂದ 1/8/2024ರ ಅವಧಿಯಲ್ಲಿ ನಿವೃತ್ತಿಯಾಗಿರ್ತಕ್ಕಂಥ ನೌಕರರು ಸುಮಾರು 18,000 ಜನ ಇದ್ದೇವೆ ನಾವು. ಹೀಗಾಗಿ ದೊಡ್ಡ ಮೊತ್ತ ಏನಲ್ಲ. ಈ 18,000 ನೌಕರರಿಗೆ 1/7/22ರಿಂದಲೇ ಎಲ್ಲ ಸೌಲಭ್ಯಗಳನ್ನ, ಆರ್ಥಿಕ ಸೌಲಭ್ಯವನ್ನು ಒದಗಿಸಿಕೊಟ್ರೆ ನಾವೆಲ್ಲರೂ ಖುಷಿಯಿಂದ ಜೀವಿತ ಮಾಡಲಿಕ್ಕೆ, ಜೀವಾಂಶವನ್ನು ನಡೆಸಲಿಕ್ಕೆ, ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ನಮ್ಮ ಮಾನ್ಯ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ನಿವೃತ್ತ ನೌಕರರು ಒಗ್ಗೂಡಿ ನಾವು 18/9/2024ರಂದು ಮೊನ್ನೆ ಫ್ರೀಡಂ ಪಾರ್ಕ್ ಚಲೋ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಅಲ್ಲಿ ನಮ್ಮ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಅವರು, ಹಾಗೇನೆ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಭೈರಪ್ಪನವರು, ಹಾಗೇನೆ ಕರ್ನಾಟಕ ರಾಜ್ಯದ ನಿವೃತ್ತ ಲೋಕಾಯುಕ್ತ ಹಾಗೂ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಸಂತೋಷ್ ಹೆಗಡೆ ಅವರು ಆಗಮಿಸಿ ನಮಗೆ ಬೆಂಬಲ ನೀಡಿದ್ದಾರೆ. ಇವು ನಿಮ್ಮ ಬೇಡಿಕೆ ಯೋಗ್ಯವಾಗಿದೆ, ಸೂಚ್ಯವಾಗಿದೆ, ಇದನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ ಧರ್ಮ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ನಾವು ಏನು ಅದಕ್ಕೆ ಏನು ಒತ್ತಾಯ ಮಾಡಲಾರ್ದೇ ನಾವೆಲ್ಲರೂ ಶಾಂತಿ ಪೂರ್ವಕವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಈ ದಿಶೆಯೊಳಗೆ 1/10/2020 ನಮ್ಮ ನಿವೃತ್ತ ನೌಕರರೆಲ್ಲರೂ ಸೇರಿಕೊಂಡು ಹಿರಿಯ ನಾಗರಿಕರ ದಿನಾಚರಣೆ ಇದೆ ಇವತ್ತು. ಆ ಹಿರಿಯ ನಾಗರಿಕರ ದಿನಾಚರಣೆ ದಿವಸ 1/10/2024ರಂದು ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ನಾವು ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೇವೆ. ಆ ಧರಣಿಗೆ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಹೋಗೊಟ್ಟು ನಮ್ಮ ಮನವಿಯನ್ನ ಈಡೇರಿಸಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.